ಆ, ನಮಸ್ಕಾರ, R F info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಒಂದು ಎರಡು ಪ್ರಾಬ್ಲಮ್ಗಳಿದಾವೆ, ಪದೇ ಪದೇ ಕೇಳಿದಂಥದ್ದು. ಒಂದು, ನಮ್ಮದು ಅಪ್ಲಿಕೇಶನ್ ನಂಬರ್ ಇಲ್ಲ, ಅಪ್ಲಿಕೇಶನ್ I D ಕಳೆದೋಗಿದೆ. ಇನ್ನೊಂದು, ಯಾವ ರೀತಿಯಾಗಿ ನಾವು ಅಪ್ಲಿಕೇಶನ್ನ ಪ್ರಿಂಟ್ಔಟ್ ತಕ್ಕೋಬಹುದು. ಈ ಎರಡು ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರವನ್ನು ಕೊಡ್ತಾ ಬರ್ತೇನೆ ಅಂತ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಗ್ರೂಪ್ ಇದೆ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಆದಮೇಲೆ ಈ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇನ್ನೊಂದು ಲಿಂಕ್ ಕೊಟ್ಟಿದ್ದೀನಿ. ಆ ಲಿಂಕನ್ನು ಕ್ಲಿಕ್ ಮಾಡಿದ್ರೆ ಈ ರೀತಿಯಾಗಿ ನಮ್ಮ ಒಂದು ಅತಿಥಿ ಉಪನ್ಯಾಸಕರ ನೇಮಕಾತಿ ಒಂದು ಪೇಜ್ ಓಪನ್ ಆಗುತ್ತೆ. ಈ ಪೇಜ್ ಓಪನ್ ಆಗುತ್ತೆ. ಸಿದ್ದರಾಮಯ್ಯ ಅವರು ಇದ್ದಾರೆ, ಈ ಪೇಜ್ ಓಪನ್ ಆಗುತ್ತೆ. ನೀವು ಇದನ್ನು ಪೇಜ್ ಓಪನ್ ಆದ ತಕ್ಷಣ ಇಲ್ಲಿ ಒಂದು ಜೂಮ್ ಮಾಡಿ ನೋಡಿದ ತಕ್ಷಣ ನಿಮ್ಗೆ ಈ ರೀತಿಯಾಗಿ ಬರುತ್ತೆ. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಇಲ್ಲಿ ಮೂರಿದೆ. ಆ, ನೀವು ಅಪ್ಲಿಕೇಶನ್ ಇದೆ, ಆ, ಯಾರು ಹೊಸಬ್ರು ಇದ್ದೀರಿ ಅವರು ಅವರು ತೊಗೊಂಡು ಹೋಗುವಂಥದ್ದು. ರಿನಿವಲ್ ಮಾಡೋರು ಇಲ್ಲಿ ರಿನಿವಲ್ ಮಾಡ್ಬೋದು. ಅಂದರೆ ಎಡಿಟ್ ಆಪ್ಷನನ್ನು ಕೊಟ್ಟಿದ್ದಾರೆ. ರಿನಿವಲ್ ಮಾಡಿದರೆ ಇದು ಆಲ್ಮೋಸ್ಟ್ ಆಗಿ ನಿಮಗೆ ಅಪ್ಲಿಕೇಶನ್ I D ಇತ್ತು ಅಂದರೆ ಏನು ಪ್ರಾಬ್ಲಮ್ ಇಲ್ಲ, ಅಪ್ಲಿಕೇಶನ್ I D ಹಾಕೊಳ್ಳೋದಿದೆ. ನೀವೇನಾದರೂ ಮೊಬೈಲ್ ನಂಬರು ಅಥವಾ ಒಂದು ಚೇಂಜ್ ಮಾಡು, ಮೊಬೈಲ್ ನಂಬರು, ಅಡ್ರೆಸ್ಸು ಚೇಂಜ್ ಮಾಡಲಿಕ್ಕೆ ಅವಕಾಶ ಇದೆ. ಅದನ್ನು ಬಿಟ್ಟು ಮತ್ತೆ ಯಾವುದೂ ಚೇಂಜ್ ಮಾಡುವಂಥದ್ದು ಇಲ್ಲವೇ ಇಲ್ಲ. ಯಾಕಂದರೆ ನೀವು ಆಲ್ರೆಡಿ ಆಗಿ ಮಾರ್ಕ್ಸ್, ಪರ್ಸೆಂಟೇಜು ಎಲ್ಲವನ್ನು ಕರೆಕ್ಟಾಗಿ ತುಂಬಿರ್ತಾರೆ. ಓಕೆ, ಇವನ್ನೆರಡನ್ನು ಚೇಂಜ್ ಮಾಡ್ಬೋದು. ಈಗ ಏನಾಗುತ್ತೆ, ನನ್ನ ಹತ್ರ ಅಪ್ಲಿಕೇಶನ್ I D ಇಲ್ಲ. ಈ ಅಪ್ಲಿಕೇಶನ್ I D ಮತ್ತು ಅಪ್ಲಿಕೇಶನ್ ಫಾರ್ಮನ್ನು ಯಾವ ರೀತಿಯಾಗಿ ಡೌನ್ಲೋಡ್ ಮಾಡ್ಕೋಬೇಕಂದ್ರೆ, ಡೌನ್ಲೋಡ್ the acknowledgement ಅಂತಿದೆ, ಅದನ್ನು ಕ್ಲಿಕ್ ಮಾಡಬೇಕು. ಓಕೆ, ಫ ಏನು ಮಾಡಬೇಕು ರೀ? ಡೌನ್ಲೋಡ್ the acknowledgement ಅಂತಿದೆ, ಅದನ್ನು ಕ್ಲಿಕ್ ಮಾಡಬೇಕು. ಅದು ಕ್ಲಿಕ್ ಮಾಡಿದ ನಂತರ ನಿಮ್ಗೆ ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗುತ್ತೆ. ನೋಡ್ಬೋದು, ಇಲ್ಲಿ ಈ ರೀತಿಯಾದಂಥ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಅಪ್ಲಿಕೇಶನ್ I D ಅಂತಿದೆ ನೋಡಿ. ನಾನು ಅಪ್ಲಿಕೇಶನ್ I D ಇದ್ದರೆ ನಾವು ಡೈರೆಕ್ಟಾಗಿ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಬೋದು. ಬಟ್ ನನಗೆ ಅಪ್ಲಿಕೇಶನ್ I D ಇಲ್ಲ. ಆವಾಗ ನಾವೇನು ಮಾಡಬೇಕು? ಡೇಟ್ ಆಫ್ ಬರ್ತನ್ನು ಕ್ಲಿಕ್ ಮಾಡಬೇಕು. ಡೇಟ್ ಆಫ್ ಬರ್ತ್ ಕ್ಲಿಕ್ ಮಾಡಿದ ನಂತರ ಏನಾಗುತ್ತೆ? ಈ ರೀತಿಯಾಗಿ ಓಪನ್ ಆಗುತ್ತೆ. ಇಲ್ಲಿ ಡೇಟ್ ಆಫ್ ಬರ್ತಿಗೆ ಮೂರು ಆಪ್ಷನನ್ನು ಕೇಳುತ್ತೆ. ಒಂದು ಡೇಟ್ ಆಫ್ ಬರ್ತು, ನೀವು ಟೆಂತ್ ಎಲ್ಲಿ ಕಲ್ತಿದ್ದೀರಾ, S S L C C B S C, I C S, almost ಆಗಿ ಎಸ್ ಎಲ್ ಸಿನ ಕಲ್ತಿದ್ರಿ. ನಿಮ್ಮ ಎಸ್ ಎಸ್ ಎಲ್ ಸಿಯಲ್ಲಿ ಮಾರ್ಕ್ಸ್ ಕಾರ್ಡಲ್ಲಿ ಏನು ರಿಜಿಸ್ಟರ್ ನಂಬರ್ ಇದೆ ಅದನ್ನು ಇಲ್ಲಿ ತುಂಬಬೇಕು. ಓಕೆ, ಅದು ತುಂಬಿದ ನಂತರ ಈ ಫಸ್ಟಿಗೆ ನೋಡಿ, ಇಷ್ಟು ಇಷ್ಟು ಡಾಕ್ಯುಮೆಂಟ್ ನಿಮ್ಮ ಹತ್ರ ಇರಬೇಕು. ನೀವೇನು ಮಾಡಬೇಕು? ಡೇಟನ್ನು ಎಂಟ್ರ್ ಟಚ್ ಮಾಡಿದ್ರಿಂದ ಈ ರೀತಿಯಾಗಿ ಬರ್ತಿದ್ದು. ಈ ಕಾಲಮನ್ನು ಟಚ್ ಮಾಡಬೇಕು. ಈ ಕಾಲಮನ್ನು ಟಚ್ ಮಾಡಿದ ನಂತರ ಈ ರೀತಿಯಾಗಿ ಪೇಜ್ ಬರ್ತದೆ. ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ, ನೀವು ಆ ಇಯರನ್ನು ಟಚ್ ಮಾಡಿ. ಯಾಕಂತಂದರೆ ನೀವು ಇಯರನ್ನು ಟಚ್ ಮಾಡಿದ ತಕ್ಷಣ ನಿಮಗೆ ಇಯರ್ ಬೇಕಾಗುತ್ತೆ. ನೀವು ಪ- ಯಾವಾಗ ಬರ್ತಾದಂಥ ಇಯರ್ ಬರುತ್ತೆ. ಅದಾದ ನಂತರ ನೀವು ಇದನ್ನು ಟಚ್ ಮಾಡಿಕೊಂಡು ಅಡ್ಜಸ್ಟ್ ಮಾಡ್ಕೋಬೇಕು. ನಿಮ್ಮ ಇಯರನ್ನು ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಓಕೆ, ಈ ರೀತಿಯಾಗಿ ನಾನು ಎರಡು ಸಾವಿರದ ಇಪ್ಪತ್ತೈದು ಟಚ್ ಮಾಡಿದೆ, ಎರಡು ಸಾವಿರದ ಇಪ್ಪತ್ತೈದು ಬಂತು. ಇದನ್ನು ನೀವು ಈ ರೀತಿಯಾಗಿ ಟಚ್ ಮಾಡಿದರೆ ಹಿಂದಿನ ಹಿಂದಿನ ಹಿಂದ್ಗಡೆ ಹಿಂದ್ಗಡೆ ಎರಡು ಸಾವಿರದ ಹತ್ತೊಂಬತ್ತು, ಎರಡು ಸಾವಿರದ ತೊಂಬತ್ತೆಂಟು ಈ ರೀತಿ ಬರುತ್ತೆ. ನೀವು ಇಯರ್ ಯಾವುದು, ನೀವು ಉದಾಹರಣೆಗೆ ಹತ್ತೊಂಬತ್ತು ನೂರ ತೊಂಬತ್ತಕ್ಕೆ ಜನ್ಮ ಜನ್ಮ ಪಟ್ಟಿದ್ರೆ ಅಂದರೆ ಹತ್ತೊಂಬತ್ತು ನೂರ ತೊಂಬತ್ತು ಬಂದ ಸ್ಟಾಪ್ ಮಾಡಿದ್ರೆ ಯಾವ ತಿಂಗಳವನ್ನು ಕ್ಲಿಕ್ ಮಾಡಿದ್ರೆ, ತಿಂಗಳ ಕ್ಲಿಕ್ ಮಾಡಿದ್ಮೇಲೆ ಡೇಟ್ ಬರುತ್ತೆ. ಆ ಡೇಟನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಆ ಡೇಟನ್ನು ಸೆಲೆಕ್ಟ್ ಮಾಡಿದ ನಂತರ ನಿಮಗೇನಾಗುತ್ತೆ? ಮ್, ಈ ರೀತಿಯಾಗಿ ಆ ಡೇಟನ್ನು ಸೆಲೆಕ್ಟ್ ಮಾಡಿದ ನಂತರ ಇಲ್ಲಿ ನೀವೇನು ಮಾಡಬೇಕು? S S L C marks card ನಿಮ್ಮ ತೆಗೀರಿ, ಅದನ್ನು ರಿಜಿಸ್ಟರ್ ನಂಬರ್ ಬರೀರಿ. ನೆಕ್ಸ್ಟ್ ರೀಟ್ರೈವ್ the ಅಪ್ಲಿಕೇಶನ್ನ ಕ್ಲಿಕ್ ಮಾಡಿ. ರೀಟ್ರೈವ್ the application click ಮಾಡಿದ ತಕ್ಷಣ ನಿಮ್ಗೆ ಈ ರೀತಿಯಾಗಿ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಓಕೆ, ಇಲ್ಲಿ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು, ಇಲ್ಲಿ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಇಲ್ಲಿ ನೀವೇನು ಮಾಡ್ಬೋದು? ಅಪ್ಲಿಕೇಶನ್ ಪ್ರಿಂಟ್ ಅಪ್ಲಿಕೇಶನ್ ತೊಗೊಂಡು ನಿಮಗೆ ಅಪ್ಲಿಕೇಶನ್ನ ಪ್ರಿಂಟ್ ಮಾಡ್ಕೋಬೋದು. ನೆಕ್ಸ್ಟ್ ನಿಮಗೆ ಅಪ್ಲಿ ಅಪ್ಲಿಕೇಶನ್ I D ಗೊತ್ತಿಲ್ಲಪ್ಪ ಅಂತಂದರೆ ಈ ಅಪ್ಲಿಕೇಶನ್ I ಡಿಯನ್ನು ತೊಗೊಂಡು ನೀವೇನು ಮಾಡ್ಬೋದು ರೀ, ಆ, ನಿಮ್ಮ ಅಪ್ಲಿಕೇಶನ್ I ಡಿಯನ್ನು ಬರ್ಕೋಬೋದು. ಓಕೆ, ಈ ರೀತಿಯಾಗಿ ಆ, ನಾವು ಏನು ಮಾಡ್ಬೋದು, ಪ್ರಿಂಟು ಮತ್ತು ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡ್ಕೊಳ್ಳುವಂಥ ವೇ ಇದೆ. ಭಾಳ ಈಸಿಯಾಗಿದೆ. ಹೀಗಾಗಿ ಈ ರೀತಿಯಾಗಿ ಮಾಡಿ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅತಿಥಿ ಉಪನ್ಯಾಸಕರ ಗ್ರೂಪ್ ಇದೆ, ಇಂಟ್ರೆಸ್ಟ್ ಇದ್ದರು ಜಾಯ್ನ್ ಆಗ್ಬೋದು. Okay, thank you.